ಸ್ನೇಹಿತರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಿನಿಮಾ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿರುವ ಚಂದನ್ ಶೆಟ್ಟಿ ಇತ್ತೀಚೆಗೆ ಸೆಲೆಬ್ರಿಟಿ ಶೋ ಮುಗಿಸಿ ಮಾಧ್ಯಮದ ಮುಂದೆ ಮಾತನಾಡುತ್ತಾ ಹಲವಾರು ಸಂಗತಿಗಳನ್ನು ಹಂಚಿಕೊಂಡರು. ಆ ವೇಳೆ ಕ್ಯಾಮರಾ ಮುಂದೆ ಸಿನಿಮಾದ ಇಡೀ ತಂಡ ಹಾಜರಾಗಿತ್ತು. ನಟ ಸಿಂಗರ್ ಚಂದನ್ ಶೆಟ್ಟಿ ಮಾತಿನಲ್ಲಿ ಕೆಲವು ಅನಿರೀಕ್ಷಿತ ಅನಿಸಿಕೆಗಳು ಬಂದವು ಎನ್ನಬಹುದೇನೋ. ಏನೋ ಒಂದು ಕಾಂಟ್ರವರ್ಸಿ ಆದಾಗ ಎಲ್ಲರೂ ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತಾ ಇರ್ತಾರೆ. ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅವರೇ ಈಗ ಹೊಗಳುವಂತ ಸಿಚುವೇಶನ್ ಬಂದಿದೆ. ಬನ್ನಿ, ಯಾರ್ಯಾರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ದೀರಾ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ದೀರಾ, ಒಂದ್ಸಾರಿ ಬಂದು ಸಿನಿಮಾ ನೋಡಿ. ಇಷ್ಟ ಆಗಿಲ್ಲ ಅಂದ್ರೆ ಏನಿದೆಯೋ ನಿಮ್ ಕೆಲಸ ಮುಂದುವರಿಸಿ, ಅಂದ್ರೆ ನೆಗೆಟಿವ್ ಕಮೆಂಟ್ ಮಾಡೋ ಕೆಲಸ ಮುಂದುವರಿಸಿ ಅಂತಾನೆ ಕೇಳ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಕನ್ನಡ ಸಿನಿಮಾನ ಪ್ರಮೋಟ್ ಮಾಡಿ. ನಾವುಗಳು ಕೂಡ ಒಂದು ಹೊಸ ಟೀಮ್, ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗಿದೆ. ನಾನ್ ಕೇಳ್ಕೊಳ್ಳೋದು ಇಷ್ಟೇನೆ, ನೀವೆಲ್ಲರೂ ನಮ್ಮ ಜೊತೆ ನಿಂತ್ಕೊಳ್ಳಿ. ನಮ್ ಜೊತೆ ಅಂತಲ್ಲ, ಎಲ್ಲಾ ಹೊಸಬರ ಜೊತೆ ನಿಂತ್ಕೊಳ್ಳಿ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ನಾನು ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಒಬ್ನು ಕಮೆಂಟ್ ಹಾಕಿದ್ದ, ದುಡ್ಡೇನು ನಿಮ್ಮ ಅಪ್ಪ ಕೊಡ್ತಾನಾ ಅಂತ. ಅದೇ ಒಬ್ಬ ವ್ಯಕ್ತಿ ತಮಿಳು ಸಿನಿಮಾನೋ ತೆಲುಗು ಸಿನಿಮಾನೋ ಅಥವಾ ಹಿಂದಿ ಸಿನಿಮಾನೋ ನೋಡಿದಾಗ ಬಹುಶಃ ಅವರಪ್ಪ ಏನಾದ್ರೂ ಆ ಸಿನಿಮಾಗೆ ದುಡ್ಡು ಕೊಡ್ತಾನೋ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಮೈಂಡ್ ಸೆಟ್ ನಿಂದ ಸ್ವಲ್ಪ ಹೊರಗೆ ಬರೋಣ. ನಾವು ಕನ್ನಡದವರೇ, ಕನ್ನಡವನ್ನ ಬೆಳೆಸಬೇಕಾಗಿದೆ. ಬೇರೆ ಯಾರು ಬರಲ್ಲ ನಮ್ಮ ಸಪೋರ್ಟ್ಗೆ. ದಯವಿಟ್ಟು ಇನ್ಯಾರು ಈ ರೀತಿ ಮಾಡಬೇಡಿ, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ಚೆನ್ನಾಗಿದೆ, ಮಸ್ಟ್ ವಾಚ್ ಮೂವಿ ಅಂತ ಬರ್ತಾ ಇದೆ. ಎಲ್ಲಾ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾವು ನಮ್ ತಂಡದವರು ಹೇಳ್ತಾ ಇಲ್ಲ, ಇನ್ನು ಜೆನ್ಯೂನ್ ಆಡಿಯನ್ ಸಿನಿಮಾ ನೋಡಿದವರು ಹೇಳ್ತಾ ಇರೋದು. ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ಚಂದನ್ ಶೆಟ್ಟಿ ಹೇಳಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.